ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನೂ ದಯಪಾಲಿಸಲಿ. ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ಅಥವಾ ಏನೋ ಒಂದು ಕೆಲಸ ಆಗ್ತಾ ಇಲ್ಲ, ಯಾವಾಗ ಆಗುತ್ತೆ ಅನ್ನೋದಿರ್ಬೋದು, ಅಥವಾ ಏನೋ ಒಂದು ಸಿಚುವೇಶನಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ, ಸೊ ಅಲ್ಲಿಂದ ನಿಮಗೆ ಹೊರ ಬರಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಇಲ್ಲಿ ಕೆಲವೊಂದು ಸಮಸ್ಯೆಗಳು ಅಂದರೆ ನೀವಾಗಿ ಕ್ರಿಯೇಟ್ ಮಾಡ್ಕೊಂಡಿಲ್ಲ, ಸೊ ಅದು ಆಟೋಮೆಟಿಕ್ಕಾಗಿ ಆಗಿರುತ್ತೆ ಅಥವಾ ಬಂದಿರುತ್ತೆ. ಆ ಸಿಚುವೇಶನಲ್ಲಿ ನೀವು ಇದ್ದೀರಾ, ಸೊ ಏನು ಮಾಡಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ, ಯಾರ ಜೊತೆನೂ ಹೇಳ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ, ಸೊ ಅದಕ್ಕೆ ಸೊಲ್ಯೂಷನು ಸಿಗ್ತಾ ಇಲ್ಲ. ಅದು ನಿಮ್ಮ ಆಸೆ ಕೋರಿಕೆ ಇರ್ಬೋದು, ಅಥವಾ ಬೇರೆ ಯಾರೋ ನಿಮಗೆ ಸಮಸ್ಯೆ ಮಾಡ್ತಾ ಇರ್ಬೋದು, ಯಾವುದೇ ಒಂದು ಪ್ರಶ್ನೆ ಇರ್ಬೋದು, ಇಲ್ಲಿ ಯಾವುದೋ ಒಂದು ನೋವು ಇರ್ಬೋದು, ಘಟನೆ ಇರ್ಬೋದು ನಿಮ್ಮ ಜೀವನದಲ್ಲಿ. ಸೊ ಇದರ ರಿಲೇಟೆಡ್ ಆಗಿ ನೀವು ಆರಾಧಿಸುವಂತಹ ದೈವ ದೇವರು ಯಾರೇ ಆಗಿರ್ಬೋದು, ಅದು ದೈವ ಅಂತ ನಾವು ಕನ್ಸಿಡರ್ ಮಾಡಿದಾಗ ತುಂಬ ದೈವಗಳಿರುತ್ತೆ. ಹಾಗೆಯೇ ದೇವರು ಅಂತ ಕನ್ಸಿಡರ್ ಮಾಡಿದಾಗ ತುಂಬ ಕೆಲವರು ಶಿವನನ್ನು ಆರಾಧನೆ ಮಾಡ್ತಾರೆ, ಇನ್ನು ಕೆಲವರು ಗುರುಗಳನ್ನು ಆರಾಧನೆ ಮಾಡುವವರಿದ್ದಾರೆ, ಸಾಯಿಬಾಬಾ ಅವರನ್ನು ಆರಾಧನೆ ಮಾಡುವವರಿದ್ದಾರೆ, ಲಕ್ಷ್ಮಿಯನ್ನು ಆರಾಧನೆ ಮಾಡುವವರಿದ್ದಾರೆ, ದುರ್ಗಾಮಾತೆಯನ್ನು ಆರಾಧನೆ ಮಾಡುವವರಿದ್ದಾರೆ. ದೈವ ಅಂತ ಬಂದಾಗ Koragajja ನನ್ನು ಆರಾಧನೆ ಮಾಡುವವರಿದ್ದಾರೆ, ಹಾಗೆಯೇ ಬಬ್ಬುಸ್ವಾಮಿಯನ್ನು ಆರಾಧನೆ ಮಾಡುವವರಿದ್ದಾರೆ, ಹಾಗೆಯೇ ಕೋಟಿ ಚೆನ್ನಯ್ಯರನ್ನು, ಬೈದೇರ್ರವರನ್ನು ಆರಾಧನೆ ಮಾಡುವವರಿದ್ದಾರೆ. ಸೊ ನಿಮ್ಮ ಇಷ್ಟ ದೈವ ದೇವರು ಯಾರೇ ಆಗಿರ್ಬೋದು, ಸೊ ಅವ್ರು ನಿಮ್ಗೆ ಏನು ಮೆಸೇಜಸ್ನ ಕೊಡ್ತಾ ಇದ್ದಾರೆ, ಸೊ ಈ ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ಪರಿಸ್ಥಿತಿಗೆ ಯಾವ ರೀತಿ ಅವರನ್ನು ಮಾರ್ಗದರ್ಶನ ಗೈಡ್ ಮಾಡ್ತಾ ಇದ್ದಾರೆ ನಿಮಗೆ ಈ ಒಂದು ಸಿಚುವೇಶನಿಂದ ಹೊರಬರಲಿಕ್ಕೆ. ಖಂಡಿತವಾಗಿಯೂ ನೀವು ಇಲ್ಲಿ ಒಂದು ಹೊರ ಬರ್ತೀರಾ. ಏನೇ ಒಂದು ಪ ಪ್ರಶ್ನೆ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ನೀವು ಕೇಳ್ಕೊಂಡಿರ್ಬೋದು, ನಾನು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೇನೆ, ಅಥವಾ ಸಮಸ್ಯೆ ಆಗ್ತಾ ಉಂಟು ಅದು ಸರಿಯಾಗುತ್ತಾ ಅನ್ನೋದಿರ್ಬೋದು, ಅಥವಾ ಮಕ್ಕಳ ಮದುವೆ ಬಗ್ಗೆ ಇರ್ಬೋದು, ಅಥವಾ ಸ್ವಂತ ನಿಮ್ಮ ಮದುವೆ ಬಗ್ಗೆ ಇರ್ಬೋದು. ಏನಾಗುತ್ತೆ ನನ್ನ ಲೈಫಲ್ಲಿ, ನಮ್ಮ ಯಜಮಾನರು ಮನೆ ಬಿಟ್ಟು ಹೋಗಿದ್ದಾರೆ, ರಿಟರ್ನ್ ಬರ್ತಾರಾ, ನಮ್ಮ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ, ಸೊ ಕೋರ್ಟಿನಲ್ಲಿ ಕೇಸ್ ಆಗ್ತಾ ಉಂಟು, ಸೊ ಅದು ಕ್ಲಿಯರ್ ಆಗಿ ನಮಗೆ ಒಂದು ಅಲ್ಲಿಂದ ನಮಗೆ ಒಂದು ರಿಲೀಫ್ ಸಿಗುತ್ತಾ, ನೆಮ್ಮದಿ ಸಿಗುತ್ತಾ ಜೀವನದಲ್ಲಿ. ಮನೆ ಕಟ್ಟಬೇಕು ಅಂತ ಇದ್ದೇವೆ, ಅಥವಾ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಮಗಳು ಮನೆ ಬಿಟ್ಟು ಹೋಗಿದ್ದಾಳೆ, ಮಗ ಮನೆ ಬಿಟ್ಟು ಹೋಗಿದ್ದಾರೆ. ಸೊ ಈ ಸಿಚುವೇಶನಲ್ಲಿ ನಿಮ್ಮದು ಯಾವುದೇ ಒಂದು ದುಃಖ ಇರ್ಬೋದು, ನೋವು ಇರ್ಬೋದು, ಅದಕ್ಕೆ ನೀವು ನಂಬುವಂತಹ ಶಕ್ತಿ, ನೀವು ಯಾರನ್ನು ಪ್ರತಿನಿತ್ಯ ಆರಾಧನೆಯನ್ನು ಮಾಡ್ಕೊಂಡು ಬರ್ತೀರಾ, ಚಾಮುಂಡಿಯ, ದೇವಿಯ, ಅಥವಾ ಸರಸ್ವತಿಯ, ಅಥವಾ ಗಣಪತಿಯ, ಅಥವಾ ಮಹಾವಿಷ್ಣುವ, ಯಾರನ್ನು ನೀವು ಆರಾಧನೆ ಮಾಡ್ತಾ ಇದ್ದೀರಾ? ಸೊ ಅವ್ರು ನಿಮಗೆ ಏನು ಹೇಳ್ತಾ ಇದ್ದಾರೆ, ಈ ಕೆಲಸ ಆಗುತ್ತಾ, ಈ ಸಿಚುವೇಶನಿಂದ ನೀವು ಹೊರಬರಬೇಕು ಅಂದರೆ ಏನು ಮಾಡಬೇಕು, ನಿಮ್ಮ ಮನಸ್ಥಿತಿ ಸುಧಾರಿಸುತ್ತಾ, ನಿಮ್ಮ ಜೀವನದಲ್ಲಿ ಇನ್ನೂ ಖುಷಿಯ ಕ್ಷಣಗಳು ಬರುತ್ತಾ ಅಂತ ನಾವು ನೋಡುವ.
ಇಲ್ಲಿ ಒಂದು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಕಾರ್ಡನ್ನು ನಾನು ಫಸ್ಟೇ ಶಫಲ್ ಮಾಡಿದ್ದೇನೆ. ಸೊ ಇಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ಏನು ನಿಮ್ಮದು ಸಮಸ್ಯೆ ಉಂಟು, ಯಾವುದಾದ್ರೂ ಒಂದೇ ಒಂದು ಸಮಸ್ಯೆಯ ಮೇಲೆ ಅಥವಾ ಏನು ನಿಮಗೆ ಆಸೆ ಉಂಟು, ಏನು ಆಸೆ ನೆರವೇರಬೇಕು, ಏನು ಜೀವನದಲ್ಲಿ ಬಯಸ್ತಾ ಇದ್ದೀರಾ, ಸೊ ಅದರ ಮೇಲೆ ಫೋಕಸ್ ಮಾಡಿ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಮನಸಾರೆ ಬೇಡಿಕೊಳ್ಳಿ. ನೀವು ಯಾರನ್ನು ಆರಾಧಿಸ್ತೀರಾ ಆ ದೈವ ದೇವರನ್ನು, ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ, ಏಂಜಲ್ಸ್ ಹೆಸರಿನಲ್ಲಿ ಕೂಡ ನೀವು ಪ್ರಾರ್ಥನೆಯನ್ನು ಮಾಡ್ಬೋದು, ಅಥವಾ ನಿಮ್ಮ ಮನೆ ದೇವರ ಹೆಸರಿನಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡ್ಬೋದು. ನೀವು ಅತಿಯಾಗಿ ಯಾರನ್ನು ಅಂದರೆ ಆರಾಧಿಸ್ತೀರಾ ಆ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಪ್ರಶ್ನೆಗೆ ಏನಾಗಬೇಕು ಮನಸಾರೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಇರುತ್ತೋ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಹೇಳಿ, ನನ್ನನ್ನು ಕೈಯಲ್ಲಿ ಆದ ಮಟ್ಟಿಗೆ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ, Mantra ಜಪ ಮಾಡ್ತೇನೆ. ನನ್ನ ಒಂದು ಪ್ರಾರ್ಥನೆಯಿಂದ, ನನ್ನ ಒಂದು Mantra ಜಪದಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಅಂದರೆ ನನಗೆ ಅದಕ್ಕಿಂತ ಖುಷಿ, ಸಂತೋಷ, ನೆಮ್ಮದಿ ಬೇರೆ ಯಾವುದೂ ಕೂಡ ಇಲ್ಲ. ಸಮಸ್ಯೆ ಬರುತ್ತೆ ಅಂತ ಜೀವನದಿಂದ ಓಡಿ ಹೋಗುವವರು ಅಥವಾ ಲೈಫನ್ನು ಸ್ಪಾಯಿಲ್ ಮಾಡಿಕೊಳ್ಳುವವರೇ ಜಾಸ್ತಿ. ಸೊ ಹಾಗೆಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಕೆಲವರು ನನಗೆ ಕಮೆಂಟಲ್ಲಿ ಇದು ಲೈಫೇ ಮುಗ್ದೋಯ್ತು, ನಾನೇನು ಅಂದರೆ ಬೇರೆಯೇ ನಿರ್ಧಾರವನ್ನು ತಗೊಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತೀರಾ. ಸೊ ಅದೆಲ್ಲ ತಪ್ಪು. ಜೀವ ಜೀವನ ಅನ್ನೋದು ತುಂಬ ದೊಡ್ಡದು. ಇವತ್ತಿದ್ದ ಥರ ನೋಡಿ, ಒಮ್ಮೆ ಇದ್ದ ಥರನೇ ಜೀವನ ಇನ್ನೊಮ್ಮೆ ಇರಬೇಕು ಅಂತ ಇಲ್ಲ. ಎನರ್ಜಿ ಲೆವೆಲ್ ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಯಾವುದಕ್ಕೂ ಕೂಡ ದುಡುಕಿ ತಪ್ಪು ನಿರ್ಧಾರಗಳನ್ನು ತಗೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಡಿ. ತಪ್ಪು ನಿರ್ಧಾರಗಳ ಕಡೆಗೆ ಮನಸ್ಸನ್ನು ತಗೊಂಡು ಹೋಗಬೇಡಿ ಅಂತ ಹೇಳ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡುವ ನಿಮಗೆ ಏನು ಗೈಡ್ಲೈನ್ಸ್ ಸಿಗುತ್ತೆ, ಏನು ನಿಮ್ಮ ದೈವದೇವರು ನಿಮಗೆ ಒಂದು ಮಾರ್ಗದರ್ಶನ ಕೊಡ್ತಾರೆ ನಿಮ್ಮ ಈ ಕರೆಂಟ್ ಸಿಚುವೇಷನಲ್ಲಿ ನಿಮ್ಮ ಸಮಸ್ಯೆಗಿರ್ಬೋದು ಅಥವಾ ನಿಮ್ಮ ಮನಸ್ಸಿನಲ್ಲಿರುವ ಮನೋಕಾಮನೆಗಿರ್ಬೋದು ಅಂತ ನೋಡುವ. ಇಲ್ಲಿ ನೋಡುವ ಎಲ್ಲ ಅಂದರೆ ನಿಮ್ಮ ಕರೆಂಟ್ ಸಿಚುವೇಷನ್ಗೆ ಒಂದಕ್ಕೊಂದು ಸಂಬಂಧಪಟ್ಟ ಹಾಗೆಯೇ ಕಾರ್ಡಲ್ಲಿ ಕೂಡ ಬಂದಿದೆ. ಇದು ಕೆಲವರಲ್ಲಿ ಪ್ರಶ್ನೆಯನ್ನು ರಿಲೇಷನ್ಶಿಪ್ ಬಗ್ಗೆ ಕೇಳಿದ್ದೀರಾ, ನಿಮ್ಮ ಪ್ರೀತಿಯ ಬಗ್ಗೆ ಕೇಳಿದ್ದೀರಾ. ಸೊ ಕೆಲವರು ಲೈಫಲ್ಲಿ ಏನೋ ಒಂದು ಹೊಸದನ್ನು ಬಯಸ್ತಾ ಇದ್ದೀರಾ. ಸೊ ಕೆಲವರು ಯಾವುದೋ ಒಂದು ಸಿಚುವೇಷನಲ್ಲಿ ಸಿಕ್ಕಾಕೊಂಡಿದ್ದೀರಾ. ಸೊ ಕೋರ್ಟಿನಲ್ಲಿ ಕೇಸ್ ಇರ್ಬೋದು ಅಥವಾ ಕಮಿಟ್ಮೆಂಟ್ ವಿಷಯ ಇರ್ಬೋದು, ಮನೆಯಲ್ಲಿ ಏನೋ ಒಂದು ಕಿರಿಕಿರಿ ಆಗ್ತಾ ಉಂಟು, ಲ್ಯಾಂಡ್ ರಿಲೇಟೆಡ್ ವಿಷಯ ಕೇಳಿದ್ದೀರಾ. ಇಲ್ಲಿ ನೀವು ಅಂದರೆ ಕೆಲವರಿಲ್ಲಿ ಗೈಡ್ಲೈನ್ಸ್ ಬಗ್ಗೆ ಕೇಳಿದ್ದೀರಾ. ಸೊ ನಿಮಗೆ ಏನೋ ಒಂದು ಕೆಲಸ ಮಾಡಲಿಕ್ಕೆ ಹೊರಟಿದ್ದೀರಾ, ಸೊ ಅದಕ್ಕೆ ರಿಲೇಟೆಡ್ ಆಗಿ ಮಾಡಬಹುದಾ ಅಂತ. ಇಲ್ಲಿ ನೀವು ಬಿಸ್ನೆಸ್ ರಿಲೇಟೆಡ್ ಕೇಳಿದರೆ ಇಲ್ಲಿ ನೀವು ಸ್ವಲ್ಪ ನೀವು ಒಮ್ಮೆಲೆ ರ್ಯಾಶಸ್ ಆಗಿ ಹೋಗೋದು ಬೇಡ. ಸೊ ನೀವು ಸ್ವಲ್ಪ ಕಾಂಪ್ರಮೈಸ್ ಮಾಡಬೇಕು. ರಿಲೇಷನ್ಶಿಪ್ ಕನ್ಸಿಡರ್ ಮಾಡಿದಾಗ ಅಲ್ಲಿ ಜಗಳ ಮಾಡಲಿಕ್ಕೆ ಹೋಗಬೇಡಿ. ಸೊ ಏನೋ ಒಂದು ಸಮಸ್ಯೆ ಆಗಿದ್ರು ಅದನ್ನು ಸ್ವಲ್ಪ ಕರೆಕ್ಟಾಗಿ ಹ್ಯಾಂಡಲ್ ಮಾಡಲಿಕ್ಕೆ ನೋಡಿ. ಅಂದರೆ ಇಲ್ಲಿ ಒಂದು ಒಂದು ಸೆಲೆಬ್ರೇಷನ್ ಉಂಟು, ನಿಮ್ಮ ಲೈಫಲ್ಲಿ ಒಂದು ಚೇಂಜಸ್ ಅನ್ನೋದು ಬರುತ್ತೆ. ನಿಮಗೆ ಕೆಲವೊಂದು ಸೈನ್ಗಳು ನಿಮಗೆ ದೇವದೇವರು ತೋರಿಸ್ತಾ ಇರ್ಬೋದು. ಸೊ ನಿಮಗೇನು ಗೊತ್ತಾಗುತ್ತೆ, ಸೊ ನೀವೇನು ಮಾಡಿದರೆ ಸೊ ನಾನು ಈ ಸಿಚುವೇಶನಿಂದ ಹೊರ ಬರ್ಬೋದು, ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಂತ. ನೀವು ಯಾವುದೇ ಒಂದು ಎಸ್ ಅನ್ನೋ ಪ್ರಶ್ನೆ ಕೇಳಿದರೆ ಇಲ್ಲಿ ಎಸ್ ಅಂತ ಬಂದಿದೆ ನಿಮ್ಮ ಉತ್ತರ ಬಂದುಬಿಟ್ಟು. ಸೊ ಅದು ನೀವು ಇವಾಗ ನಾನು ಯಾರಾದರೂ ನಿಮ್ಮ ಲೈಫಿಂದ ಬಿಟ್ಟೋಗಿರ್ಬೋದು, ಸೊ ಅವ್ರು ರಿಟರ್ನ್ ಬರ್ತಾರಾ ಅಂತ ಕೇಳ್ಕೊಂಡಿರ್ಬೋದು. ಖಂಡಿತವಾಗಿ ರಿಟರ್ನ್ ಬರ್ತಾರೆ. ಸೊ ನನ್ನ ಮ್ಯಾರೇಜ್ ಆಗುತ್ತಾ, ಅಥವಾ ನನಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ, ಅಥವಾ ಮನೆ ಕಟ್ಟುವ ಭಾಗ್ಯ ಉಂಟಾ, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು ಅದು ಕ್ಲಿಯರ್ ಆಗುತ್ತಾ ಅಂತ. ಸೊ ಇಲ್ಲಿ ಎಸ್ ಅಂತ ಬಂದಿದೆ. The situation will improve, ಅಂದರೆ ನೀವೀಗ ಇದ್ದ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಸೊ ಇದು ಸಿಚುವೇಶನ್ ಇದೇ ಥರ. ಇವಾಗ ನೀವು ಕಣ್ಣೀರು ಹಾಕ್ತಾ ಇದ್ದೀರಾ, ನೋವು ಪಡ್ತಾ ಇದ್ದೀರಾ. ಸೊ ಏನು ಪ್ರಶ್ನೆ ಕೇಳಿದ್ದೀರಾ, ಕೆಲವರು ಇಲ್ಲಿ ಜನರಲ್ ಆಗಿರುತ್ತೆ ಇದು, ಕೆಲವರು ಇಲ್ಲಿ ನೋವು ಪಡ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ಏನಾಗ್ತಾ ಉಂಟಂತ ನಿಮಗೇನೆ ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಒಂದು ನಿಮ್ಮ ಲೈಫಲ್ಲಿ ಒಂದು ಅಪರ್ಚುನಿಟಿ ಬರುತ್ತೆ. ಅದು ರಿಲೇಷನ್ಶಿಪ್ ರಿಲೇಟೆಡ್ ಇರ್ಬೋದು, ಅಥವಾ ಒಂದು ಹೊಸ ಮನೆ ಕಟ್ಟುವ ಬಗ್ಗೆ, ಅಥವಾ ಸೈಟ್ ತಗೊಳ್ಳುವ ಬಗ್ಗೆ ಇರ್ಬೋದು, ಅಥವಾ ನೀವಂದರೆ ಇಲ್ಲಿ ಪಾಸಿಟಿವ್ ಆಗಿ ಇರಬೇಕು. ನಿಮಗೆ ಕೆಲವೊಂದು ಸೂಚನೆಗಳು ಸಿಗುತ್ತೆ, ಒಂದು ಸೈನ್ ಅಂತ ಹೇಳ್ಬೋದು. ಅದಂದರೆ ಇವಾಗ ನಿಮಗೆ ಯಾರಾದರೂ ಹೇಳ್ಬೋದು, ಅಥವಾ ಏನೋ ಒಂದು ನಿಮ್ಮ ಮನಸ್ಸಿಗೆ ಬರ್ಬೋದು. ಅಂದರೆ ನಿಮ್ಮ ಏ ಯಾರನ್ನು ನೋಡಿ ನೀವು ಆರಾಧನೆ ಮಾಡ್ತಾ ಇದ್ದೀರಾ, ನಿಮ್ಗೆ ಏನಾಗಬೇಕು ಲೈಫಲ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀರಾ. ಸೊ ಆ ನಿಮ್ಮ ಇಷ್ಟ ದೇವದೇವರ ಕಡೆಯಿಂದ ನಿಮಗೆ ಒಂದು ಸಂಕೇತಗಳು ಅನ್ನೋದು ಕಾಣಿಸುತ್ತೆ. ಇದು ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಇರ್ಬೋದು, ಅದು ನಿಮ್ಮ ಕೆಲಸ ಆಗಲಿಕ್ಕೆ ಇರ್ಬೋದು, ನೀವು ಸಮಸ್ಯೆಯಿಂದ ಹೊರಬರಲಿಕ್ಕೆ ಇರ್ಬೋದು. ಅದರ ರಿಲೇಟೆಡ್ ಆಗಿ ಇಲ್ಲಿ ನೀವು ಪಾಸಿಟಿವ್ ಆಗಿ ಇರಬೇಕು, ಯಾವುದಕ್ಕೂ ನೆಗೆಟಿವ್ ಆಲೋಚನೆ ಮಾಡಬಾರ್ದು. ಸೊ ನಾನು ಬಯಸಿದ್ದು ಜೀವನದಲ್ಲಿ ಏನೂ ಸಿಕ್ಕಲ್ಲ, ಇಲ್ಲ ನನ್ನ ಲೈಫ್ ಎಂಡಿಂಗ್ ಆಯಿತು, ಇಲ್ಲ ನಾನು ತಪ್ಪು ಮಾಡ್ತಾ ಇದ್ದೇನೆ. ಸೊ ಇಲ್ಲ ನೀವು ಕರೆಂಟ್ ಅಂದರೆ ನೀವು ಪ್ರೆಸೆಂಟ್ ಸಿಚುವೇಶನಲ್ಲಿ ನೀವು ಒಂದು ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇದ್ದೀರಾ. ಸೊ ನಿಮ್ಮ ದೈವದೇವರು ನಿಮ್ಮನ್ನು ಕೈ ಹಿಡಿದು ನಡೆಸ್ತಾರೆ. ಯಾವುದಕ್ಕೂ ಟೆನ್ಷನ್ ಮಾಡಿಕೊಳ್ಳುವಂತಹ ಅಥವಾ ಭಯಪಡುವಂತಹ ಕಂಡೀಷನ್ ಇಲ್ಲ ನಿಮ್ಮ ಜೀವನದಲ್ಲಿ. ನೀವು ಮನಸಾರೆ ಯಾವ ದೈವ ದೇವರನ್ನು ಪ್ರಾರ್ಥಿಸ್ತೀರಾ ಪ್ರತಿನಿತ್ಯ, ಅವರ ಆಶೀರ್ವಾದ ಉಂಟು. ಖಂಡಿತವಾಗಿಯೂ ನೀವು ಜೀವನದಲ್ಲಿ ಏನು ಅಂದ್ಕೊಂಡಿದ್ದೀರಾ ಅದನ್ನು ಪಡೆದೇ ಪಡೆಯುತ್ತೀರಾ. ಸ್ವಲ್ಪ ಆ ಕಡೆ ಈ ಕಡೆ ವ್ಯತ್ಯಾಸಗಳಾಗ್ಬೋದು, ಅಂದರೆ ಸ್ವಲ್ಪ ಅಡೆತಡೆಗಳು, ಸ್ವಲ್ಪ ನಿಮ್ಮ ಮನಸ್ಥಿತಿ ಇರಬಹುದು, ಅಥವಾ ಇಲ್ಲಿ ಒಂದು ರೀತಿಯಲ್ಲಿ ನೀವು ನಾನೇ ಹೇಳಿದ್ದು ಆಗಬೇಕು, ಇಲ್ಲ ನಾನು ಒಬ್ಬನೇ ಕೆಲಸ ಮಾಡ್ತೇನೆ, ಇಲ್ಲ ನನಗೆ ಅವ್ರು ಬೇಡ ಇವರು ಬೇಡ ಅಂತ ಇಲ್ಲ. ಸ್ವಲ್ಪ ಕಾಂಪ್ರಮೈಸ್ ಸಂಬಂಧದಲ್ಲಿ ಕೂಡ ಬೇಕಾಗುತ್ತೆ. ಎಲ್ಲರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೋದಾಗ ಇದು ಇಂಪ್ರೂವ್ಮೆಂಟ್ ಆಗುತ್ತೆ ನಿಮ್ಮ ಜೀವನದಲ್ಲಿ. ಇನ್ನೂ ಕೂಡ ನೀವು ಏನೋ ಒಂದು ಅಚೀವ್ಮೆಂಟ್ ಮಾಡೋದ್ರಲ್ಲಿದ್ದೀರಾ, ಇನ್ನೂ ಕೂಡ ನಿಮಗೆ ಹೊಸ ಹೊಸ ಅಪರ್ಚುನಿಟೀಸ್ ಬರುತ್ತೆ.
ಅದನ್ನು ನಿಮ್ಮ ಅದನ್ನು ನೀವು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು. ನಿಮ್ಮ ಪ್ರೀತಿಯ ಜೀವನದಲ್ಲಿ ಅಥವಾ ನಿಮ್ಮ ವೈವಾಹಿಕ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಅಥವಾ ಬಿಸ್ನೆಸ್ ರಿಲೇಟೆಡ್ ವರ್ಕ್ ಪ್ಲೇಸಲ್ಲಿ ಇರ್ಬೋದು, ಸೊ ನನ್ನ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಸೊ ನಾನು ನಿಮ್ಮ ಕಮೆಂಟ್ ಕೆಲವು ಸಲ ಉತ್ತರ ನೀಡಿಲ್ಲ ಅಂದ್ರೂ ನಾನು ಅಂದರೆ ನೋಟ್ ಮಾಡಿರ್ತೀನಿ, ಯಾರಿಗೆ ಏನು ಸಮಸ್ಯೆ ಉಂಟು, ಪ್ರಾರ್ಥನೆ ಮಾಡಬೇಕು, ಯಾರು ಏನು ಹೇಳಿದ್ದಾರೆ ಅಂತ. ಸೊ ಕೆಲವೊಂದು ಸಲ ನಮಗೆ ಕೂಡ ಅಲ್ಲಿ ತುಂಬ ಕಮೆಂಟ್ಸ್ ಬಂದಿರುತ್ತೆ, ನಮಗೆ ರಿಪ್ಲೈ ಮಾಡಲಿಕ್ಕೆ ಆಗಲ್ಲ. ಬಟ್ ನಾನು ಟೈಮ್ ಮಾಡಿಕೊಂಡು ಆಲ್ಮೋಸ್ಟ್ ಎಲ್ಲರಿಗೂ ರಿಪ್ಲೈ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸೊ ರಿಪ್ಲೈ ಮಾಡಿಲ್ಲ ಅಂದ್ರೂ ಬೇಸರ ಮಾಡ್ಕೊಳ್ಬೇಡಿ. ನಾನು ಪ್ರಾರ್ಥನೆ ಹೇಳಿದರೆ ನೀವು ಖಂಡಿತವಾಗಿ ನಾನು ಅದನ್ನು ನೋಟ್ ಮಾಡಿಕೊಂಡು ನಾನು ಪ್ರಾರ್ಥನೆ ಮಾಡ್ತೇನೆ. ನಿಮಗೆ ಏನು ವರ್ಕ್ ಆಗಬೇಕು, ನಿಮಗೆ ಸಕ್ಸಸ್ ಸಿಗುವ ತನಕ ನಾನು ಪ್ರಾರ್ಥನೆ ಮಾಡ್ತೇನೆ. ಅಂದರೆ ಇಲ್ಲಿ ಒಂದು ನೀವು ನನ್ನ ಮೇಲೆ ಇಟ್ಟಿರುವಂತಹ ನಂಬಿಕೆ ಇರ್ಬೋದು, ಅಥವಾ ನಾನು ನನ್ನ ಆರಾಧ್ಯ ದೈವಗಳ ಮೇಲೆ ಇಟ್ಟಿರುವಂತಹ ನಂಬಿಕೆ ಇರ್ಬೋದು. ಸೊ ಎಲ್ಲನೂ ಒಂದೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ.